ಹಾಲಿವುಡ್ ಕ್ಯಾಮ್ರಾಮನ್ ಅವ್ರನ್ನ ಫಸ್ಟ್ ಟೈಮ್ ನಾವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕರ್ಕೊಂಡ್ಬರ್ತಾ ಇದ್ವಿ. ನಮಸ್ತೆ, ನನ್ನ ಹೆಸರು ಅವಿರಾಮ್ ಕಂಠೀರವ. ಹಿಂದೆ ಕನ್ನಡ ದೇಶದೊಳ್ ಮತ್ತು ಕಲಿವೀರ ಅಂತ ಎರಡು ಸಿನಿಮಾ ನಿರ್ದೇಶನ ಮಾಡಿದ್ದೆ. ಈಗ ಕರಳೆ ಅಂತ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಆಲ್ರೆಡಿ ಒಂದು 70% ಕಂಪ್ಲೀಟ್ ಆಗಿದೆ. ಈ ಸಿನಿಮಾ ವಿಶೇಷ ಏನಂದರೆ, ಒಂದು ಇಂಡೋ ಚೈನೀಸ್ ಮೂವಿ ಅಂತ. ಅಂದರೆ ಇಂಡಿಯಾ ಮತ್ತು ಚೈನಾ ಈ ಎರಡು ದೇಶಗಳಿಗೆ ಕತೆ ಒಂದು ಸಾಮ್ಯತೆ ಇರುವಂಥ ಒಂದು ಸಬ್ಜೆಕ್ಟ್ನ ನಾನೀಗ ನಿರ್ದೇಶನ ಮಾಡ್ತೀನಿ. ತುಂಬ ಮನಸ್ಸಿಗೆ ಕಾಡುವಂಥ ಒಂದು ಕಥಾಹಂದರ ಇದರಲ್ಲಿದೆ. ಖಂಡಿತವಾಗ್ಲೂ ಲಾಸ್ಟ್ ಎರಡು ಸಿನಿಮಾಗಿಂತ ಈ ಸಿನಿಮಾ ಇನ್ನೂ ಟೆಕ್ನಿಕಲಿ ತುಂಬ ಚೆನ್ನಾಗಿ ಮಾಡಿದ್ದೀನಿ. ನನಗೂ ಕೂಡ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದಷ್ಟು ವಿಚಾರಗಳಲ್ಲಿ ನಾನೇನು ಹಿಂದೆ ಸಿನಿಮಾಗಳಲ್ಲಿ ಎಡವಿದ್ದೆ, ಆ ಎಡವಿರೋದನ್ನ ಒಂದಷ್ಟು ಕಲಿತು ಇವಾಗ ಒಂದಷ್ಟು ಇನ್ನೂ ಬೆಟರ್ಮೆಂಟ್ ಈ ಸಿನಿಮಾದಲ್ಲಿ ತಾವುಗಳು ನೋಡ್ಬೋದು. ಇಲ್ಲಿವರೆಗೂ ನನಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಸಿನಿಮಾ ಇಂಡಸ್ಟ್ರಿನಲ್ಲಿ ನಾನು ಯಾರ್ಯಾರಿಗೆ ಪರಿಚಯ ಇದ್ದೀನಿ, ಎಲ್ಲರೂ ಇಲ್ಲಿವರೆಗೂ ನನ್ನ ಈ ಬೆಳವಣಿಗೆಗೆ ಯಾರ್ಯಾರೆಲ್ಲ ಕಾರಣಕರ್ತರೋ ನಿಮಗೆಲ್ಲರಿಗೂ ಒಂದು ತುಂಬ ತುಂಬ ಹೃದಯದ ಒಂದು ಧನ್ಯವಾದ ಹೇಳ್ತೀನಿ, ಕೃತಜ್ಞತೆಗಳು ಹೇಳ್ತೀನಿ. ಈ ಕರಳೆ ನನ್ನ ಮುಂದಿನ ಸಿನಿಮಕ್ಕೂ ನೀವು ಹಿಂದೆ ನನಗೆ ಎಷ್ಟೆಲ್ಲ ಪ್ರೋತ್ಸಾಹ ಬೆಂಬಲ ಕೊಟ್ಟರಿ, ಅದೇ ಥರ ಬೆಂಬಲ ಕೊಡ್ತೀರಾ ಅನ್ನೋ ನಿರೀಕ್ಷೆನಲ್ಲಿ ನಾನಿದ್ದೀನಿ. ಆದಷ್ಟು ಈ ವರ್ಷದಲ್ಲೇ, ಅಂದರೆ ಈ ವರ್ಷ 2025, ಈ ವರ್ಷದಲ್ಲೇ ರಿಲೀಸ್ ಮಾಡೋವಂಥ ಎಲ್ಲ ಸಾಧ್ಯತೆಗಳಿದೆ. ಈ ಭಾಷೆ ಅಂದರೆ ನಮ್ಮ ಕನ್ನಡ ಭಾಷೆ ಜೊತೆಲಿ ಚೈನಾಗೂ ಕೂಡ ನಮ್ಮ ಸಿನಿಮಾ ಡಬ್ ಆಗ್ತಿದೆ ಅನ್ನೋದು ಒಂದು ನನಗೊಂದು ತುಂಬ.
ಸರ್, ಯಾಕೆ ಚೈನಾ ಕನ್ನಡ? ಅಂದರೆ ಈಗ ಭಾರತದಲ್ಲಿ ಹಲವಾರು ಭಾಷೆಗಳಿದ್ದಾವೆ, ಭಾಳಷ್ಟು ಭಾಷೆಗಳಿದ್ದಾವೆ. ಚೈನಾ ಯಾಕೆ ಮ್ಯಾಟ್ರ್ ಬಂತು ಸರ್?
ಚೈನಾ ಯಾಕೆ ಅಂದರೆ ನಾನು ಮುಂಚೆನೇ ಹೇಳಿದೆ, ಅಂದರೆ ನಮ್ಮ ಸಿನಿಮಾ ಕತೆ ಬಂದು ಎರಡು ದೇಶಗಳಿಗೆ ಒಂದು ಸಾಮ್ಯತೆ ಇರುವಂಥ ಒಂದು ಕತೆ. ಎರಡು ನಮ್ಮ ಭಾರತ ಮತ್ತು ಚೈನಾ ಎರಡು ದೇಶಗಳಿಗೂ ಈ ಕತೆ ತುಂಬ ಒಂದು ಏನು ಒಂದು ಸಂಬಂಧ ಇದೆ. ಆ ಸಂಬಂಧನ ನಾನು ತೋರ್ಸಕ್ಕೆ ಕೊಟ್ಟಿರೋದ್ರಿಂದ ನಮ್ಮ ಭಾರತದಲ್ಲಿ, ಅಂದರೆ ನಾನು ಹುಟ್ಟು ಬೆಳೆದಿರೋ ಅಂಥ ಒಂದು ರಾಜ್ಯ ಕರ್ನಾಟಕ, ಅದಕ್ಕೋಸ್ಕರ ಕನ್ನಡ ಸಿನಿಮಾ ಇನ್ನು ಚೈನಾದಲ್ಲಿ ನಾವು ರಿಲೀಸ್ ಮಾಡಲೇಬೇಕಾಗಿರೋವಂಥ ಒಂದು ಪರಿಸ್ಥಿತಿ ಇದೆ. ಯಾಕಂದರೆ ಕತೆ ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದೆ. ನಾನು ಚೈನಾಗೆ ತೊಗೊಂಡೋದ್ರೆ ನನ್ನ ಕೆರಿಯರ್ನಲ್ಲೂ ಕೂಡ ಇದೊಂದು ಒಳ್ಳೆ ಬೆಳವಣಿಗೆ. ಒಂದು ಭಾರತ ಸಿನಿಮಾನ, ನನ್ನ ಕನ್ನಡ ಸಿನಿಮಾನ, ನನ್ನ ಭಾಷೆ ಸಿನಿಮಾ ನಾನು ಬೇರೆ ರಾಜ್ಯಕ್ಕಲ್ಲದೆ ಬೇರೆ ದೇಶಕ್ಕೆ ತೊಗೊಂಡೋಗ್ತಾ ಇರೋದು ನನಗೊಂದು ಒಂದು ಹಿರಿಮೆ. ಅದು ನನ್ನ ಕಡೆಯಿಂದ, ನನ್ನ ಭಾಷೆಯಿಂದ, ನನ್ನ ನಾಡಿಂದ ನಾನು ನನ್ನ ದೇಶಕ್ಕೆ ಕೊಡುವಂಥ ಒಂದು ಕೊಡುಗೆ ಅಂತ ನಾನು ಭಾವಿಸ್ತೀನಿ.
ಸೊ ಈ ಹಿಂದೆ ಮಾಡಿರ್ತಕ್ಕಂಥ ಕತೆಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಅನ್ಕೋಬೋದು ಸರ್?
ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಕಲಿವೀರನೇ ಬೇರೆ, ಕರಳೇನೇ ಬೇರೆ. ಕಲಿವೀರ ಎರಡು ಕಾಕಾಯಿಂದ ಶುರುವಾಗುತ್ತೆ ಹೊರತು, ಬಟ್ ಭಾಳ ವ್ಯತ್ಯಾಸ ಇದೆ. ಕರಳೆ ಅನ್ನೋದು ಏನು ಅಂತ ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗುತ್ತೆ. ಅದರ ಅರ್ಥ ಏನು, ಯಾಕೆ ಅದನ್ನು ಕರಳೆ ಅಂತ ಈ ಚಿತ್ರಕ್ಕೆ ಅದನ್ನು ಒಂದು ಶೀರ್ಷಿಕೆ ಇಟ್ಟಿದ್ದೀವಿ ಅನ್ನೋದು ತಮಗೆ ಮುಂದಕ್ಕೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ.
ಆಮೇಲೆ ಇದರಲ್ಲಿ ಭಾಳಷ್ಟು ನುರಿತ ತಂತ್ರಜ್ಞರು ಕೆಲಸ ಮಾಡಿದ್ದಾರೆ.
ಓಕೆ ಸರ್. ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ವಿ ರಾಘವೇಂದ್ರ ಅಂತ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಓಕೆ.
ಮತ್ತು ಕ್ಯಾಮ್ರಾಮನ್ ನಿಶಾಂತ್ ಕಟಾರಿ ಅಂತ, ಅವರು ಹೊರಗಿನವರು, ಅಂದರೆ ಹೈದರಾಬಾದ್ನವರು, ಟಾಲಿವುಡ್ ಕ್ಯಾಮ್ರಾಮನ್.
ಹ್ಞೂ ಹ್ಞೂ
ಅವ್ರನ್ನ ಫಸ್ಟ್ ಟೈಮ್ ನಾವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕರ್ಕೊಂಬರ್ತಾಯಿದ್ವಿ. ಪಾಲಾಕ್ಷ ಅಂತ ನಮ್ಮ ನಿರ್ಮಾಪಕರು, ಆಮೇಲೆ ಯಶವಂತ್ ಅಂತ ಕೋ ಪ್ರೊಡ್ಯೂಸರು, ತ್ಯಾಗಣ್ಣ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ಇವರೆಲ್ಲ ಭಾಳ ಶ್ರಮ ಬಿದ್ದು ಒಂದು ಟೀಮ್ ಏನಿದೆ ತುಂಬ ಶ್ರಮ ಬಿದ್ದು ಒಂದು ಸಿನಿಮಾ ಮಾಡಿದ್ದೀವಿ. ಆಮೇಲೆ ಎಲ್ಲರ ಹೆಸರು ನಾನು ಹೇಳೋಕ್ಕಾಗಲ್ಲ, ಬಟ್ ಎಲ್ಲರಿಗೂ ನಾನು ಒಂದು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಇಲ್ಲಿವರೆಗೂ ನನಗೆ ಅಷ್ಟೊಂದೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾ ಒಂದು ಫಸ್ಟ್ ಲುಕ್ಕಿಂದನೇ, ಒಂದು ಪೋಸ್ಟಿಂದನೇ ಇಷ್ಟೆಲ್ಲ ಒಂದು ಟಾಕ್ ಆಗಿದೆ ಅನ್ನೋದು ಒಂದು ಭಾಳ ಖುಷಿ ಸಂಗತಿ. ನಂದೊಬ್ಬಂದೇ ಶ್ರಮ ಇಲ್ಲ, ಅದಕ್ಕೆ ಎಲ್ಲರದು ಕಾರಣ ಇದೆ, ಎಲ್ಲರದು ಅದರಿಂದ ಕೆಲಸ ಇದೆ, ಎಲ್ಲರ ಶ್ರಮದಿಂದ ಈ ಇವತ್ತು ನಾವು ಆ ಪ್ರತಿಫಲ ನೋಡ್ತಾ ಇದ್ದೀವಿ.
ಸರ್, ಈಗಷ್ಟೇ ನಿಮ್ಮ ಪೋಸ್ಟರ್ ಲಾಂಚ್ ಆಗಿದೆ. ಹಲವಾರು ಮನಸ್ಸಿನಲ್ಲಿ ಅಂದರೆ ಕರ್ನಾಟಕ ಆಗ್ಬೋದು, ಚೈನಾ ಅಭಿಮಾನಿಗಳಾಗ್ಬೋದು, ಹೊಸ ವಿಶೇಷವನ್ನು ಈ ಒಂದು ಸಿನಿಮಾ ಮೂಲಕ ಅವರು ಅಪೇಕ್ಷೆ ಪಡ್ತಾ ಇದ್ದಾರೆ. ಸೊ ಈ ಪೋಸ್ಟರ್ ಹೆಂಗೆ ಒಂದು ಒಂದು ಜಗತ್ತನ್ನು ತೋರ್ಸೋಕ್ಕೆ ಹೊರಟಿದೆ, ಹಾಗೆ ಟ್ರೇಲರು ಟೀಸರು ಸೌಂಡ್ ಮಾಡುತ್ತೆ ಅಂತ ಅನ್ಕೋತೀವಿ ಸರ್.
100%. ಯಾಕಂದರೆ ಪೋಸ್ಟರ್ನಲ್ಲೇ ತುಂಬ ಒಂದು ಆಳವಾದ ಒಂದು ವಿಷಯ ಹೇಳಿದ್ದೀವಿ. ಅಂದರೆ ಒಂದು ತಾಯಿ ಮತ್ತು ಮಗುವಿನ ಸಂಬಂಧನ ಎಷ್ಟು ಮಟ್ಟದಲ್ಲಿ, ಅಂದರೆ ಎಷ್ಟು ಎಫೆಕ್ಟಿವ್ ಆಗಿ ಹೇಳ್ಬೋದು ಅಂತ ಒಂದು ಎಫೆಕ್ಟಿವ್ ಆಗಿ ನಾವು ಹೇಳಿದ್ದೀವಿ. ಅಂದರೆ ಒಂದು ತಾಯಿಯ ಒಂದು ಜನನ ಆಗುವಂಥ, ಅಂದರೆ ಆ ಮಗು ಜನನ ಆಗುವಂಥ ಒಂದು ಜಾಗ, ಅದೊಂದು ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನ ಮತ್ತು ಆ ಮಗು ಅಂದರೆ ಎಷ್ಟು ಮಟ್ಟದಲ್ಲಿ ಆ ಕರಳು ಸಂಬಂಧ, ಅದರ ಆಳ ಅಳತೆ, ಆ ಸಂಬಂಧದ ಒಂದು ಆಳ ಅಳತೆನ ನಾವು ಈ ಸಿನಿಮಾದಲ್ಲಿ ಹೇಳಕ್ ಹೊರಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಭಾಳಷ್ಟು ವಿಷಯಗಳು ಈ ಸಿನಿಮಾದಲ್ಲಿ ಒಳಗೊಂಡಿದೆ. ಅದೇನೇನು ಅಂತ ಮುಂದಿನ ದಿನಗಳಲ್ಲಿ ಟ್ರೇಲರು, ಟೀಸರ್ ಎಲ್ಲ ಬಂದಾಗ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ನಿಮ್ಮ ನಿರೀಕ್ಷೆ ಏನಿದೆ ಆ ನಿರೀಕ್ಷೆನ ನಾನು ಈ ಸಲ ಹುಸಿ ಮಾಡಲ್ಲ. ತುಂಬ ಚೆನ್ನಾಗಿರುತ್ತೆ ಸಿನಿಮಾ. ಖಂಡಿತವಾಗ್ಲೂ ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾನ ನೋಡ್ತೀರಾ, ಎಕ್ಸ್ಪೆಕ್ಟೇಷನ್ ಯಾವುದೇ ಕಾರಣಕ್ಕೂ ಅದು ನಿಮಗೆ ಏನು ಹುಸಿ ಮಾಡಲ್ಲ ಅಂತ ನಾನು ಭರವಸೆ ಕೊಡ್ತೀನಿ.
ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು. ಆದಷ್ಟು ಬೇಗ ಟೀಸರನ್ನು ನಿರೀಕ್ಷೆ ಮಾಡಿದ್ವಿ, ಜೊತೆಗೆ ಟ್ರೇಲರನ್ನು ಕೂಡ ನಿರೀಕ್ಷೆ ಮಾಡಿದ್ವಿ.
Thank you,
ಧನ್ಯವಾದಗಳು ತಮ್ಮ ಮಾಹಿತಿಗೆ.
thank you, thank you very much.